ಹಲೋ.
ನಮಸ್ಕಾರ ನಾಗೇಶ್ ಅವರೇ, ನಿಮ್ಮ ವಾಣಿಯಿಂದ ಬಳಗಾರರು.
ಸರ್ ನಮಸ್ತೆ. ಸರ್ ನಮಸ್ತೆ, ಹೇಳಿ.
ನಮಸ್ತೆ ನಮಸ್ತೆ. ಅದೇ ನೀವು ನಿನ್ನೆ ವಿಡಿಯೋ ಕಳಿಸಿದ್ರಿ, ಅದನ್ನ ಅಪ್ಲೋಡ್ ಮಾಡಿದೀವಿ ಇವತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಏನು ಆಕ್ಚುಲಿ ಏನ್ ಸಮಸ್ಯೆ, ಯಾಕೆ ವಿಡಿಯೋ ಮಾಡಿದ್ರಿ, ಏನಾಯ್ತು ಅಲ್ಲಿ?
ಸರ್ ಆಕ್ಚುಲಿ ನಿನ್ನೆ ನಾನು ಆ ಮಾರ್ಗದಲ್ಲಿ ಎಲ್ಲೋ ಹೋಗ್ಬೇಕಾದ್ರೆ ಅಲ್ಲಿ ಕೆಲಸ ನಡೀತಿತ್ತು.
ಓಕೆ.
ಸೊ ನಾನು ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿ ಯಾರು ಏನು ಅಂತ ನೋಡಿದೆ.
ಓಕೆ.
ಅಲ್ಲಿ ನೋಡಿದ್ರೆ ಒಬ್ರು ಡ್ಯೂಟಿಲಿ ಇಲ್ಲದೆ ಇರೋ ಲೈನ್ ಮ್ಯಾನ್ ಒಬ್ರು ಕೆಲಸ ಮಾಡ್ತಿದ್ದಾರೆ.
ಏನ್ ಹೆಸರು ಅವ್ರದ್ದು?
ಮುತ್ತು ಅಂತ ಹೇಳ್ಬಿಟ್ಟು.
ಮುತ್ತು ಅಂತ ಡ್ಯೂಟಿಲಿ ಇಲ್ದಿರೋ ಲೈನ್ ಮ್ಯಾನ್ ಕೆಲಸ ಮಾಡ್ತಾ ಇದ್ರು. ಏನ್ ಕೆಲಸ ಮಾಡ್ತಿದ್ರು ಆಕ್ಚುಲಿ?
ಹೌದು, ಅಲ್ಲಿ ಯಾರು ಡಿಪಾರ್ಟ್ಮೆಂಟ್ ಅವ್ರು ಕಾಣಿಸಿಲ್ಲ.
ಓಕೆ.
ಹಂಗಾಗಿ ನಾನು ನಿಲ್ಸ್ಬಿಟ್ಟು ಕೇಳಿದೆ, 11 KV ಕೆಳಗಡೆ ಕೆಲಸ ಮಾಡ್ತಿದ್ರಲ್ಲ, ಯಾರು ಏನಿಲ್ಲಿ ಏನ್ ಕೆಲಸ ನಡೀತಿದೆ ಅಂತ ಕೇಳಿದೆ.
ಹ್ಮ್. ಓಕೆ. ಸರಿ.
ಅಲ್ಲಿ TC bed TC shift ಆಗ್ತಾ ಇತ್ತು, GOS spun pole.
Okay, spun pole shifting ಮಾಡ್ತಾ ಇದ್ರು.
ಹೌದು, ಮಾಡ್ತಾ ಇದ್ರು.
ಓಕೆ, ಆ ವಿಡಿಯೋದಲ್ಲಿ ಕಾಣಿಸೋದು ಎಲ್ಲ ಲೇಬರೇ ಇದ್ರು.
ಹೌದು, ಲೇಬರೇ ಇದ್ರು.
ಹಾ.
ಆಮೇಲೆ ನಾನಲ್ಲಿ ವಿಚಾರಿಸ್ದೆ, ಡಿಪಾರ್ಟ್ಮೆಂಟ್ ಅವ್ರು ಯಾರು ಇಲ್ವಲ್ಲ, ಹಿಂಗೆ 11 KV ಕೆಳಗಡೆ ಕೆಲಸ ಮಾಡ್ತಿದ್ದಾರೆ ಅಂತ.
ಹ್ಮ್. ಹ್ಮ್.
ಆಮೇಲೆ ಆ ಹುಡುಗ ಹೇಳ್ದ, ನಾನು ಲೈನ್ ಮ್ಯಾನ್ ಅಂತ ಹೇಳ್ದ.
ಓಕೆ, ಯಾವ ಯಾವ O&M line man ಅವರು?
ಆಮೇಲೆ ಸರ್ ಅದು Nagavara sub division, Thanisandra O&M.
Okay. Okay.
So ಕೇಳೋದನ್ನು ಅವ್ರೇನ್ ಹೇಳಿದ್ರು, ನಾನೇ ಕೆಲಸ ಮಾಡಿಸ್ತಾ ಇದ್ದೀವಿ ಅಂತಂದ್ರು.
ಓಕೆ.
ಯಾರಪ್ಪ ಇದ್ರ ಕಾಂಟ್ರಾಕ್ಟರ್ ಯಾರು, ಏನು ಸೇಫ್ಟಿ ಇಲ್ಲದೆ ಕೆಲಸ ಮಾಡ್ತಾ ಇದ್ದೀರಾ, ಅವ್ರನ್ನ ಕಂಬಕ್ಕೆ ಹಚ್ಚಿದೀರಾ, ಡಿಪಾರ್ಟ್ಮೆಂಟ್ ಅವ್ರು ಯಾರು ಇಲ್ಲ, ಯಾವ ರೀತಿ ಕೆಲಸ ಮಾಡ್ತಿದ್ದೀರಾ ಅಂದ್ರೆ, ಅವ್ರು ಇದ್ಕೊಂಡು ಇಲ್ಲ ನಮ್ಮ ಸಾಹೇಬ್ರಿಗೆ ಹೇಳಿದ್ದೀವಿ, ವರ್ಕ್ ಆರ್ಡರ್ ಮಾಡಿದ್ದೀವಿ, ನಾವು ಮಾಡ್ತಾ ಇದೀವಿ ಕೆಲಸ ಅಂತಂದ್ರು.
ಓಕೆ.
LC ಕೊಟ್ಟು ಅವ್ರು ಕೀರ್ತಿ ಅಂತ ಹೇಳ್ಬಿಟ್ಟು, ಕೀರ್ತಿ ಕುಮಾರ್ ಅಂತ AE ಅವರು, ಸಹಾಯಕ ಇಂಜಿನಿಯರು.
ಯಾರು ಅವ್ರು ಸಾಹೇಬ್ರು? ಓಕೆ.
ಬಟ್ ಅಲ್ಲಿ ಹೌದು.
Thanisandra AE Keerthi Kumar. ಓಕೆ.
ಮತ್ತೆ ಅಲ್ಲಿಂದ ಕಾಲ್ ಮಾಡಿದ್ರೆ ಅವ್ರು ನಾವು ಮೀಟಿಂಗ್ ಅಲ್ಲಿ ಇದೀವಿ ಅಂತ ಹೇಳ್ತಾರೆ.
ಓಕೆ.
ಸ್ಪಾಟ್ ಅಲ್ಲಿ ಒಬ್ರು ಇಲ್ಲ, JE ಅವರು ಇಲ್ಲ, AE ಅವರು ಇಲ್ಲ.
ಹ್ಮ್.
ಮತ್ತೆ ಇವರು ಯಾರು ಡ್ಯೂಟಿಲಿ ಇಲ್ಲದೆ ಇರೋ ಲೈನ್ ಮ್ಯಾನ್ಗೆ LC ಮಾಡ್ಕೊಟ್ಟಿದ್ದಾರೆ.
ಓಕೆ.
ಸೊ ಅವರೇ ಸ್ವಯಂ ಪ್ರೇರಿತವಾಗಿ ಕೆಲಸ ತಗೊಂಡು ಸೆಲ್ಫ್ ಎಕ್ಸಿಕ್ಯೂಷನ್ ಅಲ್ಲಿ ಕೆಲಸ ಮಾಡಿದ್ದಾರೆ.
ಅಂದ್ರೆ ಡಿಪಾರ್ಟ್ಮೆಂಟ್ ಅವರೇ ಮಾತಾಡಿ, ಡಿಪಾರ್ಟ್ಮೆಂಟ್ ಅವರೇ ಡೀಲ್ ಮಾಡ್ಕೊಂಡು, ಡಿಪಾರ್ಟ್ಮೆಂಟ್ ಅವರೇ ಕೆಲಸ ಮಾಡ್ತಾ ಇರೋದು.
ಹೌದು ಹೌದು, ಅದನ್ನ ಅವರೇ, ಅವ್ರು ಸ್ವತಃ ಲೈನ್ ಮ್ಯಾನ್ ಅವರೇ ಹೇಳಿದ್ದು.
ಹಾ ಹಾ ಹಾ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಪ್ರಜಾಪ್ರಭುತ್ವ.
ಹೌದು, ಈಗ ಅವ್ರಿಗೆ ಅದೇ ರೀತಿ ಆಗ್ಬಿಟ್ಟಿದೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಆಮೇಲೆ ನಾನು ಅದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಡೀಟೇಲ್ಸ್ ಕೇಳೋದನ್ನು ಅಲ್ಲಿ ವರ್ಕ್ ಆರ್ಡರ್ ಮಾಡಿ ಜಸ್ಟ್ ಮೂರು ಅಲ್ಲಿ ಇನ್ನೊಂದು ಏನ್ ಗೊತ್ತಿದೆ ಸರ್ ನಿಮ್ಗೆ, TC ಸುಟ್ಟೋಗಿದೆ ಆ ಜಾಗದಲ್ಲಿ, ಓವರ್ಲೋಡ್ ಆಗಿ ಟ್ರಾನ್ಸ್ಫಾರ್ಮರ್ ಸುಟ್ಟಿದೆ.
ಹ್ಮ್. ಹಾ. ಓಕೆ. ಓಕೆ.
ರಿಪೇರಿಗೆ ಅಂತ ಕಳ್ಸಿರೋ TC 3 ವರ್ಷ ಆದ್ರೂ TC ಬಂದಿಲ್ಲ ಆ ಜಾಗಕ್ಕೆ.
ಹಾ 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 ಹಾ.
ಸೊ ಅದೇ ಸ್ಪನ್ ಪೋಲ್ ನ ವಿತೌಟ್ TC estimate ಮಾಡಿದಾರೆ. ಈಗ ನೋಡಿ, ಒಬ್ಬ ಕಾಂಟ್ರಾಕ್ಟರ್ ಯಾವ್ದಾದ್ರು ಫೈಲ್ ಅಂತ ತಗೊಂಡೋದ್ರೆ ಅದು ಈಗ ಒಂದು TC spun pole shift ಅಂದ್ರೆ ಅದಕ್ಕೆ ಆದ ಒಂದು ಲೆಕ್ಕಾಚಾರ ಇರುತ್ತೆ, ಎಸ್ಟಿಮೇಟ್ ಒಂದು ಬರುತ್ತೆ ಶಿಫ್ಟಿಂಗ್ಗೆ.
ಓಕೆ. ಹೌದು. ಹೌದು.
ಇವರು ಕೇವಲ ಸ್ಪನ್ ಪೋಲ್ ಶಿಫ್ಟಿಂಗ್ ಅಂತ ತೋರಿಸಿ ಇವರು ಸರ್ಕಾರದ ಬೊಕ್ಕಸೆಗೂ ನಷ್ಟ ಮಾಡಿದ್ದಾರೆ.
ಹಾ.
ಓಕೆ, ಎಸ್ಟಿಮೇಟ್ ಆಗಿದೆಯಾ ಅದು?
ಎಸ್ಟಿಮೇಟ್ ಮಾಡಿದ್ದಾರೆ ಸರ್, ಎಸ್ಟಿಮೇಟ್ ಮಾಡಿ ಇದ್ ಮಾಡಿದ್ದಾರೆ. ಆದ್ರೆ ಅಲ್ಲಿ ಯಾವುದೇ ಒಬ್ಬ ಗುತ್ತಿಗೆದಾರ ಇಲ್ಲ ಅದ್ರ ಬಗ್ಗೆ ಜವಾಬ್ದಾರಿ ತಗೊಳಕ್ಕೆ.
ಓಕೆ,
ಇವರೇ ಸ್ವತಃ ಇವರೇ ಕೆಲಸ ಸ್ವಯಂ ಕಾಮಗಾರಿ ಯೋಜನೆ ಅಡಿಯಲ್ಲಿ ಮಾಡ್ಕೊಂಡಿದ್ದಾರೆ.
ಅದೇ ಪ್ರಜಾಪ್ರಭುತ್ವ.
ಹೌದು, ಇವರೇ ಡಿಪಾರ್ಟ್ಮೆಂಟ್ಗೆ ಅದೇನ್ ಸಮಥಿಂಗ್ ಬಂದಿದೆ ಕಡಿಮೆ ಅಮೌಂಟ್, ಅದನ್ನ ಕಟ್ಬಿಟ್ಟಿದ್ದಾರೆ, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ಹಾ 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 ಓಕೆ
ಇದಕ್ಕೆ ಯಾರದೇ ಒಬ್ರು ಸೂಪರ್ವೈಸೇಷನ್ ಇಲ್ಲ.
ಓಕೆ.
ಹಾ, ಆ ವ್ಯಕ್ತಿ ಪಾಪ ಯಾರೋ ಕೆಲಸ ಮಾಡ್ತಿದ್ರೆ ಒಂದು ಸೇಫ್ಟಿ ಮೆಥಡ್ ಇಲ್ಲ ಅಲ್ಲಿ, ಸೇಫ್ಟಿ ಮೆಟೀರಿಯಲ್ ಇಲ್ಲ, ಎಕ್ವಿಪ್ಮೆಂಟ್ಸ್ ಏನು ಇಲ್ಲ ಅಲ್ಲಿ.
ಹಾ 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 ಮೇನ್ ಥಿಂಗು ನೋಡಿ, ಇವಾಗ ಎಷ್ಟು ಆಕ್ಸಿಡೆಂಟ್ಸ್ ಆಗಿದೆ, ಮೊನ್ನೆ ಎಲ್ಲ ಆಕ್ಸಿಡೆಂಟ್ಸ್ ಆಗಿದೆ.
ಹಾ ಹೌದು, ಈ ರೀಸೆಂಟ್ ಆಗಿ ಎಷ್ಟಾಗ್ತಾ ಇದಾವೆ ಪದೇ ಪದೇ ನಿಮ್ಮ ಇದ್ರಿಂದ ನಿಮ್ಮ ವಾಣಿ ತಂಡದಿಂದ ಎಷ್ಟು ಜಾಗೃತಿ ಮೂಡಿಸ್ತಿದ್ದೀರಾ ಇಲ್.
ಅದೇ ಹೌದು. ಇವಾಗ ಬೇತ್ಮಂಗಲದಲ್ಲೇ ಮೊನ್ನೆ ಹೋಗ್ಬಿಟ್ಟು ಒಂದು ಇಂಟರ್ವ್ಯೂ ಮಾಡ್ಕೊಂಡ್ ಬಂದ್ವಿ, ಆಕ್ಸಿಡೆಂಟ್ ಆಗಿರೋಂತ ಇವ್ರನ್ನ, ಟೆಂಪ್ರವರಿ ಹುಡುಗರ್ನ.
ಹಾ, ಹೌದು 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 ಹೌದು.
ಇವಾಗ ಇವರು ನಾನ್ ನೋಡಿದೆ ವಿಡಿಯೋದಲ್ಲಿ, ಮೇಲ್ಗಡೆ ಹತ್ತಿದ್ದಾರೆ, ಹೆಲ್ಮೆಟ್ ಇಲ್ಲ, ಒಂದು ಅರ್ಥರಾಡ್ ಹಾಕಿಲ್ಲ ಅಲ್ಲಿ, ಗ್ಲೌಸು ಒಂದು ಅಟ್ಕಿಡನ, ಅಟ್ಲೀಸ್ಟ್ ಮೇಲೆ ಹದ್ದವ್ರಿಗೆ ಹೆಲ್ಮೆಟ್ ಇಲ್ಲ, ಆಮೇಲೆ ಕೆಳಗಡೆ ಅರ್ಥರಾಡ್ಸ್ ಇಲ್ಲ, ಏನು ಇಲ್ಲ.
ಹ್ಮ್, ಹೌದು, ಗ್ಲೌಸ್ ಇಲ್ಲ. ಹಾ, ಹೆಲ್ಮೆಟ್ ಇಲ್ಲ, ಯಾವುದೇ ತರ ಸೇಫ್ಟಿನೂ ಮಾಡಿಲ್ಲ ಸರ್. ಹ್ಮ್
ಅಲ್ಲಿ ಲೈನ್ ಮ್ಯಾನ್ ಯೂನಿಫಾರ್ಮ್ ಇಲ್ದಿದ್ದಂಗೆ ಕೆಲಸ ಮಾಡ್ತಾ ಇದಾರೆ.
ಸರ್, ಅವ್ರ ಡ್ಯೂಟಿಲೇ ಇಲ್ಲ.
ಡ್ಯೂಟಿಲಿ ಇಲ್ದಿರೋ ಲೈನ್ ಮ್ಯಾನ್ಗೆ ಇವಾಗ ಇವರು LC ಕೊಟ್ಟಿದ್ದಾರೆ.
ಹಾ, ಅವ್ರು ಹೇಳ್ತಾರೆ ನಂದು ಸೆಕೆಂಡ್ ಶಿಫ್ಟ್, ನಾನು ಈಗ ಡ್ಯೂಟಿ ಚಾರ್ಜ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇವ್ರು ಯಾವ ರೀತಿ LC ಕೊಟ್ರು ಸರ್ ಅವರು ಡ್ಯೂಟಿಲಿ ಇಲ್ದವ್ರಿಗೆ?
ಹಾ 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 Okay okay okay. ಇದು ಹೆಂಗೆ ಅಂದ್ರೆ ಪಾಪ ಆಫೀಸರ್ಸ್ ಮಾತ್ರನೇ ದುಡಿಬಾರ್ದು, ಲೈನ್ ಮ್ಯಾನ್ಗಳು ಒಂದ್ ಸ್ವಲ್ಪ ದುಡಿಬೇಕನ್ನೋ ಒಂದು ಉತ್ಸಾಹದಲ್ಲಿ ಮಾಡ್ತಾ ಇರ್ಬೇಕು ಮೋಸ್ಟ್ಲಿ.
ಹೌದು. ಇಲ್ಲ ಸರ್, ಅವರು AE ಅವ್ರಿಗೆ ವಿಚಾರಿಸಿದ್ರೆ ತುಂಬಾ ದರ್ಪದಿಂದ ಹೇಳ್ತಾರೆ, ವರ್ಕ್ ಆರ್ಡರ್ ಆಗಿದೆ ಕಳಿಸ್ಕೊಡ್ತೀನಿ ಬಿಡಿ ಸರ್, ಇಲ್ಲಿ ಯಾರು ಇಲ್ಲ ಬನ್ನಿ ಅಂತ ಕರೆದ್ರೆ ಬರ್ತೀನಿ ಬಿಡಿ, ಮೀಟಿಂಗ್ ಅಲ್ಲಿ ಇದ್ದೀನಿ.
ಹಾ, ಹೌದಾ? ಹ್ಮ್ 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 ಹ್ಮ್. ದುರಂಕಾರ.
ಹೌದು,
ಏನಂಗೆ ಅವರು ಕೀರ್ತಿ ಕುಮಾರ್ ಅವರ ದುರಂಕಾರ ದರ್ಪಕ್ಕೆ ಕಾರಣ ಏನು?
ಏನು ಅಂತ ನಮಗೂ ಇದುವರೆಗೂ ಅರ್ಥ ಆಗ್ಲಿಲ್ಲ ಸರ್ ಅವ್ರ ಮಾತುಗಳು.
ಹ್ಮ್ ಹ್ಮ್ ಇರುತ್ತೆ ಇರುತ್ತೆ, ಯಾಕಂದ್ರೆ AEಗಳಲ್ವಾ, 1-1.5 ಲಕ್ಷ ರೂಪಾಯಿ ಸಂಬಳ ಅಂತಾರೆ, ಆ ದರ್ಪ ಇರಬೇಕು.
ಹ್ಮ್ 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 ಅದೇ ಈಗ ಸರ್, ಈಗಿನ ಸಿಚುವೇಶನ್ ಅಲ್ಲಿ ಗುತ್ತಿಗೆದಾರರ ಕೆಲ್ಸನೇ ಇಲ್ಲ.
ಹೌದು
ಈ OCCC ಅನ್ಕೊಂಡು ಈಗ ಪಾಪ ಗುತ್ತಿಗೆದಾರರು ಹೊಟ್ಟೆ ಮೇಲೆ ಹೊಡೆದಿದ್ದಲ್ದೆ ಇವರೇ ಸ್ವತಃ ತಗೊಂಡ್ ಎಲ್ಲಾ ಕೆಲ್ಸ ಇವರೇ ಮಾಡಿ ಮುಗಿಸ್ಕೊಬಿಟ್ರೆ ಮತ್ತೆ ಗುತ್ತಿಗೆದಾರರು ಏನ್ ಮಾಡ್ಬೇಕು?
ಹೌದು. ಹಾ, ಖಂಡಿತ ಖಂಡಿತ. ನೋಡಿ ಇವಾಗ ನಿಮ್
ಅವ್ರ ಹೊಟ್ಟೆ ಪಾಡು, ಇವ್ರಿಗಾದ್ರೂ ಸಂಬಳ ಬರುತ್ತೆ, ಈ ಗುತ್ತಿಗೆದಾರರಿಗೆ ಏನ್ ಬರುತ್ತೆ
ಹ್ಮ್ ಅಲ್ಲ, ಈ ಗುತ್ತಿಗೆದಾರರಿಗೆ ಏನ್ ಬರುತ್ತೆ ಏನ್ ಬರಲ್ಲ ಅದ್ನ ಯಾಕೆ ಸರ್ ಯೋಚನೆ ಮಾಡ್ಬೇಕು ಅವರು?
ಅಲ್ವಾ? ಯಾಕಂದ್ರೆ ಅವ್ರು ಸರ್ವಾಧಿಕಾರಿಗಳಾಗ್ಬಿಟ್ಟಿದ್ದಾರೆ.
ಹಾ, ಇವಾಗ ಹೌದು ಹೌದು ಹೌದು. ಖಂಡಿತ. ನೋಡಿ ಇವಾಗ ಏನಾಗ್ತದೆ ಅಂದ್ರೆ,
ಹಾ ಹಾ ಸರ್.
ಅಧಿಕಾರಿ ವರ್ಗದಲ್ಲಿ ಅಹಮ್ಮು, ದುರಂಕಾರ, ದರ್ಪ, ದೌಲತ್ತುಗಳು ಎಷ್ಟು ಬಂದಿದೆ ಅಂದ್ರೆ, ಯಾರು ಕೀರ್ತಿ ಕುಮಾರ್ ಅವ್ರಿಗೆ.
ಹ್ಮ್ ಆ ವಿಚಾರದಲ್ಲಿ ಇವರು ಸ್ವಲ್ಪ ಜಾಸ್ತಿನೇ ಇದೆ. ಹೌದೌದೌದು
ಹೌದು ಹೌದು, ಖಂಡಿತ ಖಂಡಿತ. ಯಾಕಂದ್ರೆ ಅವರು ನಮ್ ಭಾಗದಲ್ಲೂ ಕೆಲಸ ಮಾಡಿದಾರೆ ನಾರ್ತ್ ಅಲ್ಲಿ.
ಸರ್. ಅದೇ ಕಂಬದ ಆಪೋಸಿಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಕೇಳಿ, ಅದೇ ಏರಿಯಾ ಲೈನ್ ಮ್ಯಾನ್ ಅದೇ ಕಂಬದ ಆಪೋಸಿಟ್ ಕಂಬ ತುಂಬಾ ಬಳ್ಳಿ ಬೆಳ್ಕೊಂಡ್ಬಿಟ್ಟಿದೆ.
ಹಾ ಹ್ಮ್ ಹಾ, ಅದೆಲ್ಲ ತೆಗಿಯಕ್ಕಾಗಲ್ಲ ಅವ್ರಿಗೆಲ್ಲ.
ಅದನ್ನೆಲ್ಲ ತೆಗಿಯಕ್ ಅವ್ರಿಗೆ ಟೈಮ್ ಇಲ್ಲ.
ಇಲ್ಲ, ಆಕ್ಚುಲಿ ಅಲ್ಲಿ ದುಡ್ಡು ಯಾರು ಕೊಡಲ್ಲ ಸರ್, ಒಂದ್ ಅರ್ಥ ಮಾಡ್ಕೋಬೇಕು.
ಹಾ, ಓಕೆ,
ದುಡ್ಡು ಕೊಡೋಂಥದನ್ನ ಕೆಲಸ ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವಿ.
ಹೌದು.
ದುಡ್ಡು ಬರಲ್ಲ ಅಂದ್ಮೇಲೆ ಏನಕ್ಕೆ ಮಾಡ್ಬೇಕು? ಡಿಪಾರ್ಟ್ಮೆಂಟ್ ಕೆಲಸ ಏನಕ್ಕೆ ಮಾಡ್ಬೇಕು?
ಹ್ಮ್, ಹೌದೌದು.
ಅಂತವೆಲ್ಲ ಮಾಡಬಾರ್ದು. ಯಾವ್ದಾರು ಆಕ್ಸಿಡೆಂಟ್ ಆಗ್ಬೋದು. ಇವಾಗ ಕೀರ್ತಿ ಕುಮಾರ್ ಅವ್ರ ವ್ಯಾಪ್ತಿಲೇ,
ನೋಡಿ ಸರ್, ತುಂಬಾ ಅಜಾಗರೂಕತೆಯಿಂದ ಕೆಲಸ ನಡೆಸಿದಾರೆ ಇವರು.
ಖಂಡಿತ ಖಂಡಿತ. ಅಲ್ಲ, ಇವಾಗ ಕೀರ್ತಿ ಕುಮಾರ್ ವ್ಯಾಪ್ತಿಲೇ 130 ತಪ್ಪುಗಳನ್ನ ತೋರಿಸ್ಬೋದು.
ಹಾ. ಹೌದು.
ಮೇಂಟೆನೆನ್ಸ್ ಮಾಡ್ಲಿದ್ದಂತ TCಗಳು ತೋರಿಸ್ಬೋದು, ಲೈನ್ ತೋರಿಸ್ಬೋದು, ಇವತ್ತು ಸಾರ್ವಜನಿಕರಿಗೆ ತೊಂದರೆ ಆಗುವಂತಹ ಒಂದಿಷ್ಟು ಸಮಸ್ಯೆಗಳಿರೋಂಥವ್ರು ಆಗಿರ್ಬೋದು, ಅವೆಲ್ಲ ತುಂಬಾ ಇರುತ್ತೆ.
ಹೌದು.
ಸಹಜವಾಗಿ ಎಕ್ಸ್ಟೆನ್ಷನ್ ಏರಿಯಾ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಎಲ್ಲ ಫೋಕಸ್ ಮಾಡಕ್ ಆಗಲ್ಲ ಇವ್ರ ಕೈಲಿ, ಅಷ್ಟು ಟೈಮು ಇರಲ್ಲ.
ಹಾ. ಹೌದು.
ಯಾಕಂದ್ರೆ ಮೀಟಿಂಗ್ಗಳು ಜಾಸ್ತಿ, ಇವಾಗ ರೆವಿನ್ಯೂ ಹರಿದು ಬರ್ತಾ ಇದೆ ಕಂಪನಿಗೆ, ಹಂಗಾಗಿ ಇವ್ರಿಗೆಲ್ಲ ಮೀಟಿಂಗ್ಗಳು ಜಾಸ್ತಿ.
ಹ್ಮ್ ಹ್ಮ್. ಹಾ.
ಇವ್ರ ಮೇಲಾಧಿಕಾರಿಗಳು ಅಷ್ಟೇ, ಇವ್ರ ಮೇಲೆ ಯಾವುದೇ ರೀತಿಯಾದ ಆಕ್ಷನ್ಸ್ ತಗೊಳ್ಳೋದಾಗ್ಲಿ ಅಥವಾ ಇವ್ರಿಗೆ ಪ್ರಶ್ನೆ ಮಾಡೋಂಥದ್ದಾಗ್ಲಿ ಯಾರು ಮಾಡಲ್ಲ ಅಂತ ಕಾಣಿಸುತ್ತೆ ಅಲ್ವಾ?
ಹೌದೌದು. ಹೌದೌದು ಸರ್, ಅದೇ ಈಗ ನೋಡಿ ಸಿಚುವೇಶನ್ ನೋಡ್ರೆ ಅದೇ ತರ ಇದೆ ಸರ್.
ನೀವು AW ಅವ್ರಿಗೆ ಮಾತಾಡಿದ್ರಾ?
AW ಅವ್ರಿಗೆ ಮಾತಾಡಿದ್ವಿ, ಅಲ್ಲೇ ಸ್ಪಾಟ್ ಅಲ್ಲೇ ಮಾತಾಡಿದ್ವಿ.
ಹಾ, ಏನಂದ್ರು? ಏನಂದ್ರು?
ಇವ್ರು AE ಅವ್ರು ಹೇಳಿದ್ರು ನಾನು ಮೀಟಿಂಗ್ ಅಲ್ಲಿ ಇದ್ದೀನಿ ಅಂತ.
ಓಕೆ.
AW ಅವ್ರಿಗೆ ಕಾಲ್ ಮಾಡಿ ಕೇಳಿದಕ್ಕೆ ನಾನು ಮಾತಾಡ್ತೀನಿ, AE ಕಾಲ್ ಮಾಡ್ತೀನಿ ಅಂತಂದ್ರು.
ಅಂದ್ರೆ ಆ ಮೀಟಿಂಗ್ ಅಲ್ಲಿ AW ಇದ್ದಿಲ್ವಾ?
AW ಅವರು ಆ ಮೀಟಿಂಗ್ ಅಲ್ಲಿ ಇದ್ದಾರೆ. AW ಅವರು ಮೀಟಿಂಗ್ ತಗೊಂಡಿದ್ದಾರೆ ಇಲ್ಲ ಅನ್ನೋದಕ್ಕೆ ಕ್ಲಾರಿಟಿ ಇಲ್ಲ ನಮ್ಮಲ್ಲಿ.
ಓಕೆ.
AW ಅವ್ರಿಗೆ ಕಾಲ್ ಮಾಡಿದಕ್ಕೆ ಅವ್ರ ಪವರ್ ಮ್ಯಾನ್ ಕೈಲೇ ಕೊಟ್ಟೆ, ನೋಡಿ ನಿಮ್ ಪವರ್ ಮ್ಯಾನ್ ಮಾತಾಡ್ತಾರೆ ಅಂತ. ಅವ್ರನ್ನ ಎಲ್ಲಪ್ಪ ನಿಮ್ AE ಅಂತ ಕೇಳಿದ್ರು.
ಅವ್ರನ್ನೇ?
ಸರ್ ಅವ್ರ ಸ್ಪಾಟ್, ಹೌದು ಪವರ್ ಮ್ಯಾನ್ನೇ ಕೇಳಿದ್ರು ಅವರು ನಮ್ಮ.
ಅಂದ್ರೆ ಇವ್ರು ಯಾವ ಮೀಟಿಂಗ್ ಅಲ್ಲಿ ಇದ್ರು ಹಂಗಂದ್ರೆ? SC chief meeting ಏನಾದ್ರು ಹೋಗಿದ್ರಾ ವಿತೌಟ್ AW information?
ಇಲ್ಲ ಸರ್, ಅದು ಅವ್ರನ್ನೇ ಕೇಳ್ಬೇಕಾಗತ್ತೆ, ನೋಡೋಣ ಅದ್ರ ಬಗ್ಗೆ ಮುಂದೆ ಒಂದು ಸ್ಟೇಟ್ಮೆಂಟ್ ತಗೋಬೇಕಾಗತ್ತೆ.
Okay, ಖಂಡಿತ ಖಂಡಿತ. ನಾನು ಸೋಮವಾರ ಬರ್ತೀನಿ, ಬನ್ನಿ ನೀವು ಸ್ಪಾಟ್ಗೆ ಬನ್ನಿ.
ಓಕೆ.
ಕೀರ್ತಿ ಕುಮಾರ್ ಅವರು ಬರ್ಲಿ ಸ್ಪಾಟ್ಗೆ.
Sure sure sure. ಹಾ, ಬರ್ಲಿ ಬರ್ಲಿ, ಮತ್ತೆ ಮೇಲಧಿಕಾರಿಗಳು ಬರ್ಲಿ, ಏಕೆಂದ್ರೆ
ಆದ್ರೆ SC ಸಾಹೇಬ್ರಿಗೂ ಅದೇ ಅದೇ ಅಲ್ಲ SC ಅವರು ಬರ್ಲಿ.
ಹಾ.
ಯಾಕಂದ್ರೆ ಇದೇನಾಗ್ತದೆ, SC ಅವ್ರಿಗೂ ತುಂಬಾ ಸರಿ ಹೇಳಿದೀವಿ, ಆದ್ರೂ SC ಅವ್ರಿಗೂ ಅದೇನೋ ಗೊತ್ತಿಲ್ಲ, ಅವ್ರು ಯಾವ ತರ ಒಂದು SC ಆಗಿ ಆ ಸೀಟಲ್ಲಿ ಶೋಭೆ ಆಗಿ ಕೂತಿದಾರೋ ಗೊತ್ತಿಲ್ಲ ನನ್ಗಂತೂ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅವ್ರ ಭಾಗದಲ್ಲಿರುವಂತ 2-3 ಜನ AEಗಳ ಬಗ್ಗೆ ನಾನು ತುಂಬಾ ಹೇಳಿದೀನಿ.
ಹ್ಮ್ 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 ಹ್ಮ್. ಸರ್, ಅದೇ O&M ಅಲ್ಲಿ ಟ್ರ್ಯಾಪ್ಗಳಾಗಿದಾವೆ.
ಹೌದೌದು, ಖಂಡಿತ
ಅಷ್ಟಾದ್ರೂ ಇವ್ರಿಗೆ ಜವಾಬ್ದಾರಿ ಬರ್ತಾ ಇಲ್ಲ O&M ಅಲ್ಲಿ.
ಸರ್. ಟ್ರಾಪ್ ಆದವ್ರು ಬೇರೆ, ಅದೊಂದು ದುರಂಕಾರದ ವ್ಯಕ್ತಿ ಟ್ರಾಪ್ ಆದವನು.
ಹಾ. ಹೌದು. ಈಗ ನೋಡ್ರಿ, ಅದ್ ಆ O&M ಕತೆನೇ ಇಷ್ಟ ಆಗ್ಬಿಟ್ಟಿದ್ಯಾ ಅಂತ.
ಅಲ್ಲಲ್ಲ, ಲಾಸ್ಟ್ ಟೈಮು ನಾವು ನಮ್ದು ಒಂದು ವಿಡಿಯೋ ಮಾಡಿದ್ವಿ, ತಮ್ಮ ಗಮನಕ್ಕೆ ಬಂದಿರ್ಬೋದು.
ಹ್ಮ್.
ಎಷ್ಟು ಗಲೀಜಿತ್ತು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೇಲೆ ಗುಟ್ಕಾ ಹಾಕೊಂಡು ಉಗಿದಂತಹ ವಿಡಿಯೋನ ತೋರ್ಸಿದ್ವಿ.
ಹೌದು. ಹಾ. ಹೌದೌದು.
ಇದೇ ಕೀರ್ತಿ ಕುಮಾರ್ AE.
ಹ್ಮ್
ಆದ್ರೂ ಅವ್ರು ಇಲ್ಲ, ಅದು ಏನಂದ್ರೆ ಮೋಸ್ಟ್ಲಿ ಇವ್ರಿಗೆಲ್ಲ MPಗಳು, MLAಗಳು, ದೊಡ್ಡ ದೊಡ್ಡವರ ಸಪೋರ್ಟ್ ಇರುತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ಇಂಥವನ್ ಎಷ್ಟು ನೋಡಿಲ್ಲ ನನ್ನ ಲೈಫಲ್ಲಿ, ಇವರೆಲ್ಲ ಏನ್ ದೊಡ್ಡ ಮಹಾ ಯೂಟ್ಯೂಬ್ ಚಾನಲ್ ಅವರು ಅನ್ನೋ ತರ ಇವ್ರ ಭಾವನೆಗಳು ಇರ್ಲಿ.
ಹ್ಮ್. ಓಕೆ ಓಕೆ.
ಖಂಡಿತ ನೋಡಿ, ಎಲ್ಲದಕ್ಕೂ ಅಷ್ಟೇ ಒಂದ್ ಅಂತ್ಯ ಅಂತ ಇದ್ದೇ ಇರುತ್ತೆ.
ಇರ್ಲಿ. ಹೌದು ಸರ್.
ಎಲ್ಲರ ದುರಹಂಕಾರಕ್ಕೂ ದರ್ಪಕ್ಕೂ ಒಂದ್ ಅಂತ್ಯ ಇದ್ದೇ ಇರುತ್ತೆ.
ಹಾ ಸರ್.
ಅದು ನಾನಾದ್ರೂ, ನಾಗೇಶ್ ಆದ್ರೂ, ಕೀರ್ತಿ ಕುಮಾರ್ ಆದ್ರೂ, ಯಾರಾದ್ರೂ ಒಂದು ಅಂತ್ಯ ಬಂದೇ ಬರ್ಬೇಕು, ಬರುತ್ತೆ ಖಂಡಿತವಾಗ್ಲೂ.
ಹೌದು.
ಅದ್ರ ಪ್ರಯತ್ನ ಮಾಡೋಣ. ನೀವು ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ಧನ್ಯವಾದಗಳು.
Okay sir.
ನಾನು ಸೋಮವಾರ ಬರ್ತೀನಿ, ಖಂಡಿತವಾಗ್ಲೂ ನೀವು ಬನ್ನಿ.
Thank you sir. Okay sir.
ಕೀರ್ತಿ ಕುಮಾರ್ನು ಕರ್ಸೋಣ, ಆದ್ರೆ SCಗೂ ಇನ್ಫಾರ್ಮ್ ಮಾಡ್ಬಿಟ್ಟು ಕರ್ಸೋಣ.
ಹಾ.
ನೋಡೋಣ ಯಾರು ಬರ್ತಾರೆ, ಇವ್ರು ಎಷ್ಟು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ನ್ಯಾಯ ಕೊಡ್ತಾರೆ ಅಂತ ನೋಡೋಣ.
ನಾನು AW ಅವರ ಗಮನಕ್ಕೂ ತಂದಿದ್ದೀನಿ ಸರ್ ಇದು.
ಖಂಡಿತ.
ಮತ್ತೆ ಅವರ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಗೂ ತಂದಿದ್ದೀನಿ.
ಹಾ,
ನೋಡೋಣ, ಸೋಮವಾರದೊಳಗಡೆ ಇವ್ರು ಏನ್ ಕ್ರಮ ತಗೊಂತಾರೆ ಅನ್ನೋದನ್ನು ನಾವು ಕಾದ್ ನೋಡ್ಬೇಕಾಗಿದೆ.
ಅಲ್ಲ, ಕ್ರಮ ಎಲ್ಲ ನೀವು ಆತರ ಎಕ್ಸ್ಪೆಕ್ಟ್ ಮಾಡಬೇಡಿ.
ಹ್ಮ್
ಕ್ರಮ ತಗೊಳ್ಳೋಷ್ಟು ತಾಕತ್ತು ಯಾರಿಗೂ ಇಲ್ಲ. ನಾನು ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ ಇವತ್ತು ಇವರು ಹಿರಿಯ ಅಧಿಕಾರಿಗಳಿಗೆ.
ಹ್ಮ್ ಹ್ಮ್ ಹ್ಮ್.
ಅವ್ರೇನಾದ್ರು ನಿಜವಾಗ್ಲೂ ಅವ್ರು ಹಿರಿಯ ಅಧಿಕಾರಿಗಳಾಗಿದ್ದು ಅವ್ರು ಕ್ರಮ ತಗೊಳ್ಳುವಂತ ತಾಕತ್ತಿದ್ರೆ ಇದನ್ನ ಒಂದು ಎನ್ಕ್ವೈರಿ ಕಂಡಕ್ಟ್ ಮಾಡ್ಲಿ.
ಹೌದು,
ಇದು ಓಪನ್ ಚಾಲೆಂಜು ಅಧಿಕಾರಿಗಳಿಗೆ.
ಹೌದು ಸರ್, ವಾಲಂಟಿಯರ್ ಆಗಿ ಲೈನ್ ಮ್ಯಾನೇ ಒಪ್ಕೊಂತಿದ್ದಾನೆ.
ಓಕೆನಾ? ಅದೇ
ಕೆಲಸ ನಾವೇ ತಗೊಂಡಿದೀವಿ, ನಾವೇ ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ, ಡಿಪಾರ್ಟ್ಮೆಂಟ್ 5% ಅದೇನ್ ಕಟ್ಟೋದಿದೀವಿ ಕಟ್ಟಿ ನಾವೇ ಮಾಡ್ತಿದೀವಿ ಅಂತ ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಖಂಡಿತ ಒಳ್ಳೇದಾಯ್ತು ಅವ್ರ ಸ್ಟೇಟ್ಮೆಂಟ್ ಕೊಟ್ಟಿರೋದು.
ಹೌದು,
ಯಾಕಂದ್ರೆ ನಾವು ಇವಾಗ ದೂಷಿಸಿದ್ರೆ ಬೇಕು ಅಂತ ಮಾಡ್ತಾರೆ, ದುಡ್ಡಿಗೆ ಮಾಡ್ತಾರೆ ಅಂತ ಹೆಸರು ಬರುತ್ತೆ.
ಹೌದು, ಈಗ ಇದೆ ಸರ್ ಇದು,
ಇವಾಗ ಅವರೇ ಹೇಳಿದಾರಲ್ಲ, ಸಾಕು ಬಿಡಿ, ಇನ್ನೇನ್ ಬೇಕು. ಇದ್ರ ಮೇಲೆ ಏನು ಒಂದು ಕ್ರಮ ಕೈಗೊಳ್ತಾರ ನೋಡೋಣ ಹಿರಿಯ ಅಧಿಕಾರಿ.
ನೋಡೋಣ.
ಖಂಡಿತ ಖಂಡಿತ ಸರ್, ನಾನು ಸೋಮವಾರ ಬರ್ತೀನಿ.
Thank you sir.
Thank you, thank you, thank you, thank you.
Nimma Vaani, ಇದು ಕನ್ನಡಿಗನ ಧ್ವನಿ.